ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಹಿರಿಯಡ್ಕದಲ್ಲಿದ್ದೇನೆ. ಹಿರಿಯಡ್ಕ ಇನ್ನು ಕೇವಲ 5-6 ದಿನಗಳಲ್ಲಿ ಈ ಬಿಲ್ಡಿಂಗನ್ನು, ಇಲ್ಲಿಯ ಬಸ್ ಸ್ಟ್ಯಾಂಡನ್ನು ಕಳೆದುಕೊಳ್ಳಲಿದೆ. ಅಪರೂಪವಾಗಿರುವಂತಹ ಈ ಒಂದು ಕಟ್ಟಡದ ಮೇಲೆ ಹತ್ತಿದ್ದೇವೆ. ಇದು ದಿವಾಕರಣ್ಣನ ಸ್ಟುಡಿಯೋ, ಉಷಾ ಡಿಜಿಟಲ್ ಸ್ಟುಡಿಯೋ ಮತ್ತು ವಿಡಿಯೋ. ಇಲ್ಲಿ ನೋಡಿ, ಹಳೆಯ ಫೋಟೋಗಳನ್ನು ನೋಡುವಾಗಲೇ 50-60 ವರ್ಷದ ಹಿಂದೆ ನಮ್ಮನ್ನು ಅದು ಕಳಿಸ್ಬಿಡುತ್ತೆ. ಆದರೆ ಈ ಬಿಲ್ಡಿಂಗು ಇನ್ನು ಕೇವಲ 5-6 ದಿನ ಮಾತ್ರ. ರಾಷ್ಟ್ರೀಯ ಹೆದ್ದಾರಿಯ ಸಲುವಾಗಿ ಇಲ್ಲಿರುವಂತಹ ಬಸ್ ಸ್ಟ್ಯಾಂಡ್ ಆಗಿರ್ಬೋದು, ದೇವಸ್ಥಾನದ ಗೋಪುರ ಆಗಿರ್ಬೋದು, ಎಲ್ಲವೂ ಕೂಡ ಮಾಯ ಆಗಿಬಿಡುತ್ತೆ. ಬನ್ನಿ, ಈ ಸ್ಟುಡಿಯೋದ ಮಾಲೀಕರು ನಮ್ಮ ದಿವಾಕರ್ ಹಿರಿಯಡ್ಕ ಅವರ ಜೊತೆ ಮಾತಾಡೋಣ. ಸರ್, ನಿಮಗೆ ಈ ಹಿರಿಯಡ್ಕ ಅಂದ್ರೆ ಏನು ಸರ್?
ನಮಗೆ ನಾನು ಹುಟ್ಟಿ ಬೆಳೆದದ್ದು ಇಲ್ಲಿ ಹಿರಿಯಡ್ಕದಲ್ಲಿ. ಹಾಗಾಗಿ ಹಿರಿಯಡ್ಕ ಅಂದರೆ ನಮ್ಮ ಜೀವ. ನಾವು ಎಲ್ಲಿ ಹೋದರೂ ಹಿರಿಯಡ್ಕ ಇದನ್ನೇ ಜಾಸ್ತಿಯಾಗಿ ಮಾತಾಡೋದು. ನಮ್ಮೂರು ನಮಗೆ ಶ್ರೇಷ್ಠ ಅನ್ನಿಸ್ತದೆ. ಇದು ಹಿರಿಯಡ್ಕದ್ದು ಸಾಧಾರಣ ಹಳೆಯ ಅಂದರೆ 100 ವರ್ಷಕ್ಕಿಂತಲೂ ಜಾಸ್ತಿ ಇರುವಂಥ ಎಲ್ಲ ಕಟ್ಟಡಗಳು ಜಾಸ್ತಿ. ಒಂದು 10-15 ವರ್ಷದ ಹಿಂದೆ ಒಂದು ಗ್ರಾಮ ಪಂಚಾಯತ್ ಒಮ್ಮೆ ಪ್ಲ್ಯಾನ್ ಮಾಡಿತ್ತು, ಇಲ್ಲಿಯ ಎಲ್ಲ ಕಟ್ಟಡಗಳನ್ನು ತೆಗೆದು ಹೊಸ ಜಾಗವನ್ನು ನಿರ್ಮಿಸಬೇಕು, ಹೊಸ ಕಟ್ಟಡಗಳನ್ನು ನಿರ್ಮಿಸಬೇಕು ಅಂತೇಳಿ. ಆದರೆ ಕೆಲವೊಂದು ಕಾರಣದಿಂದ ಮಾಡಲಿಕ್ಕೆ ಆಗಲಿಲ್ಲ. ಈಗ ರಾಷ್ಟ್ರೀಯ ಹೆದ್ದಾರಿಯ ಒಂದು ಅಗಲೀಕರಣ, ಚತುಷ್ಪಥ ಅಗಲೀಕರಣ ಕಾಮಗಾರಿ ಪ್ರಾರಂಭವಾದ್ರಿಂದ ಜನರಿಗೆ ಒಂದು ನಮ್ಮ ಹಿರಿಯಡ್ಕ ಚಂದ ಆಗುವಂಥ ಕಾಲ ಬಂದಿದೆ ಅನ್ನುವಂಥ ಒಂದು ಆಶೆ. ಆ ಆಶೆಗೆ ಈಗ ಸಮಯ ಕೂಡಿ ಬಂದಿದೆ. ಅದರ ಜೊತೆಗೆ ಏನೋ ಒಂದು ಮನಸ್ಸಿನಲ್ಲಿ ಒಂಥರ ಸಂಕಟ ಅಂದರೆ ನಾವು ಹೆಚ್ಚಾಗಿ ಪ್ರೀತಿಸ್ತಿರುವಂಥದ್ದು, ನಾವು ಇದ್ದಂಥದ್ದು, ನಾವು ಅದರಲ್ಲಿ ನಮ್ಮ ಅನ್ನದ ಬಟ್ಲಂತ ಹೇಳ್ಬೋದು, ನಾವು ಗಳಿಸಿದಂಥ ನಮ್ಮ ಕಟ್ಟಡಗಳು ಈಗ ಹೋಗ್ತದೆ ಅನ್ನುವಂಥ ಒಂದು ಬೇಸರ.
ಸಂಕಟ ಕೂಡ.
ಈ ಸ್ಟುಡಿಯೋ ಸಾಧಾರಣ 50ಕ್ಕೂ ಹೆಚ್ಚು ವರ್ಷದಿಂದ ಇಲ್ಲಿ ಈ ಸ್ಟುಡಿಯೋ ಇದೆ.
ಹಾ
ಸಾಧಾರಣ 1970ರಿಂದ ಇಲ್ಲಿಗೆ ಪ್ರಾರಂಭವಾಗಿದೆ. ಇಲ್ಲಿ ಪ್ರಥಮವಾಗಿ ಮಿಲನ್ ಸ್ಟುಡಿಯೋ ಅಂತೇಳಿ ಇತ್ತು.
ಹಾ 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 ಹಾ
ಸೋಮಪ್ಪ ಸುವರ್ಣ ಎನ್ನುವರು ಈ ಮಿಲನ್ ಸ್ಟುಡಿಯೋ ಅಂತೇಳಿ ಪ್ರಾರಂಭ ಮಾಡಿ ಇಲ್ಲಿ ಮಾಡ್ತಿದ್ರು. ಅದರ ನಂತರ ದಾಸಪುತ್ರನ ಅಂತೇಳಿ ಅವರು ಈ ಸ್ಟುಡಿಯೋವನ್ನು ಮಾಡಿದರು. ಆ ಬಳಿಕ ಅವರ ತಮ್ಮ ಜಯಕರ್ ಪುತ್ರನ್ ಅಂತೇಳಿ ಅವರು ಸ್ಟುಡಿಯೋ ಮಾಡ್ತಿದ್ರು. ಆ ಬಳಿಕ ಈಗ ನಾನು ಮಾಡ್ತಿದ್ದೆ.
ಹಾ
ನಾನು ಕೂಡ ಜಯಕರ್ ಪುತ್ರನ್ ಇರುವಾಗ ಒಂದು 10-12 ವರ್ಷ ಈ ಸ್ಟುಡಿಯೋದಲ್ಲೇ ಕೆಲಸ ಮಾಡಿ ಇದ್ದವನು. ಅವರ ನಂತರ ನಾನೀಗ ಈ ಸ್ಟುಡಿಯೋವನ್ನು ಮಾಡ್ತಾ ಇದ್ದೇನೆ.
ಹಾ ಸರ್, ಇಲ್ಲಿರುವ ಈ ಹಳೆಯ ಫೋಟೋಗಳು ನೀವು ಬರೋದಕ್ಕಿಂತ ಮುಂಚೆ ಇದ್ದಂತಹದ್ದು.
ಎಲ್ಲ
ಸೊ ಹಿಂದಿನ ಸ್ಟುಡಿಯೋದವರದ್ದೇ ಫೋಟೋ ಆಗಿತ್ತು. ಸರ್, ಇದಕ್ಕೂ ಏನಾದರೂ ಕತೆಗಳು ಅಥವಾ ನಿಮ್ಮ ನೆನಪುಗಳು ಏನಾದರೂ ಇದೆಯಾ ಸರ್?
ಇದೆ ತುಂಬ. ಇದು ಸೀತಾನದಿ ಗಣಪಯ್ಯ ಶೆಟ್ಟಿ ಅಂತೇಳಿ ಅವರು ಯಕ್ಷಗಾನ ಪ್ರಸಂಗಕರ್ತರು ಆಗಿದ್ದರು.
ಹಾ
ಹಿರಿಯಡ್ಕದ ಒಬ್ಬರು ಒಳ್ಳೆಯ ಪ್ರಸಿದ್ಧ ವ್ಯಕ್ತಿಯಾಗಿದ್ದರು ಇವರು ಕೂಡ. ಒಂದು ಕತೆ ಹೇಳುವಂಥದ್ದು, ಒಂದು 4 ವರ್ಷದ ಹಿಂದೆ ಸಾಧಾರಣ ಒಂದು 40ರಿಂದ 45 ವರ್ಷದ ಒಂದು ಹೆಂಗಸು ಬಂತು ಇಲ್ಲಿಗೆ. ಹೆಂಗಸು ಬಂದು ಆ ಕಡೆ ಹೇಗೆ ಹೋಗುದು ಅಂತ ಕೇಳಿದೆ, ಇಲ್ಲಿಗೆ ಈ ಭಾಗಕ್ಕೆ ಹೇಗೆ ಬರುವುದು ಅಂತೇಳಿ. ಅದಕ್ಕೆ ನಾನು ಅಲ್ಲಿಗೆ ಹೋಗ್ಲಿಕ್ಕೆ ಆಗುದಿಲ್ಲ ಯಾಕಂತ ಕೇಳಿದೆ. ಅದಕ್ಕೆ ಅಲ್ಲಿ ಒಂದು ಫೋಟೋ ಉಂಟು ಮದುವೆ ಆದವರದ್ದು, ಅವರದ್ದೊಂದು ಫೋಟೋ ಬೇಕಿತ್ತು ಅಂತ ಕೇಳಿದ್ರು.
ಹಾ ಹಾ
ನಾನು ಎನಿಸಿದೆ ಹಾಗಾದ್ರೆ ಅದು ನಿಮ್ದ ಮದುವೆದ್ದಲ್ಲ, ಅಲ್ಲ ನನ್ನ ಅಪ್ಪ ಅಮ್ಮಂದು ಅಂತ ಹೇಳಿದ್ರು.
ಹಾ ಹಾ ಓ
ಅವರ ಅಪ್ಪ ಅಮ್ಮನೊಂದು ಮದುವೆ ಆದದ್ದು ಫೋಟೋ ಅಂತೆ.
ಹಾ
ಇವರಿಗೆ ಒಂದು 45-50 ವರ್ಷ ಆಗ್ಬೋದು ಆ ಹೆಂಗಸರಿಗೆ.
ಹಾ ಹಾ ಹಾ
ಹಾಗಾದ್ರೆ ಅವರ ಮದುವೆದ್ದು ಫೋಟೋ ಅಂತ ಹೇಳಿದ್ರೆ ಇದಕ್ಕೆ ಎಷ್ಟು ವರ್ಷ ಆಗಿರ್ಬೋದು ನಾನು ಆಲೋಚನೆ ಅಂತ ಹಾಕಿದೆ. ಇದೊಂದು ನಮಗೆ ಆ ಒಂದು ಕತೆ ಅವರದ್ದು
ಒಂದು ನೆನಪು ಸರ್. ಮತ್ತೆ ಇಲ್ಲಿ ನೋಡಿ ಮಗುವಿನ, ಇಲ್ಲಿ ಸ್ವಲ್ಪ ಮಾಸಿದೆ, ಆದ್ರೆ ಇಲ್ಲೊಂದು ಮಗುವಿನ ನಗು ನೋಡಿ.
ಮಗುವಿದೆ
ಆದ್ರೆ ಈ ಮಗುವಿಗೆ ಖಂಡಿತ ಒಂದು 60-70 ಆಗಿರ್ಬೋದಲ್ಲ ಸರ್?
ಖಂಡಿತ. ಮತ್ತೆ ಇಂಥ ಫೋಟೋ ಈಗ ಇದೊಂದು 60 ವರ್ಷದ ಹಿಂದಿನ ಫೋಟೋ ಇರ್ಬೋದು, ಅದು ಈಗಲೂ ಇದೆ.
ಹಾ ಹಾ
ನೀವು ಈಗಿನ ಕಲರ್ ಫೋಟೋ ತೆಗೆದ್ರೆ ಅದು ಒಂದು ವರ್ಷದಲ್ಲಿ ಮಾಸು ಹೋಗ್ತದೆ. ಮೇಲ್ಗಡೆ ಇದು ನೀರು ಬಿದ್ದ್ರಿಂದ ಸ್ವಲ್ಪ ಇದಕ್ಕೆ ಮಳೆ ಗಾಳಿ ಬಿಸಿಲು ಎಲ್ಲ ತಾಗಿದ್ರಿಂದ ಈ ರೀತಿ ಆಗಿದೆ. ಆದರೆ ಇದನ್ನು ಒಳಗಡೆ ಇಟ್ಟಿದ್ರೆ ಇದು ಇನ್ನೂ 100 ವರ್ಷ ಹಾಗೆ ಇರ್ತದೆ, ಹಾಗೆ ಇರ್ತದೆ.
ಹಾ ಹಾಗೆ ಇರುತ್ತಲ್ಲ. ಹಾ ಹಾ ಹಾ. ಉಷಾ ಡಿಜಿಟಲ್ ಸ್ಟುಡಿಯೋ ಮತ್ತು ವಿಡಿಯೋ ಹಿರಿಯಡ್ಕ. ಈ ಗೋಡೆ, ಈ ಫೋಟೋಗಳು ಇನ್ನು ಕೇವಲ ಒಂದು ವಾರ ಮಾತ್ರ ಇರುತ್ತೆ. ನೋಡಿ ಇಲ್ಲಿ ಈ ಒಂದು ಮದುವೆಯ ಜೋಡಿಯ ಫೋಟೋದ ಹಿಂದಿನ ಕಥೆಯನ್ನ ಹೇಳಿದ್ರು. ಅದೇ ರೀತಿ ಇಲ್ಲಿ ನೋಡಿ ಬೇರೆ ಬೇರೆ ಮೇಲ್ಗಡೆ ಅಂತೂ ತುಂಬಾ ಸ್ಪಷ್ಟವಾಗಿ ಚಿತ್ರಗಳು ಕಾಣ್ತವೆ, ಇವರ ಹೆಸರುಗಳಾಗಿರ್ಬೋದು. ಸೊ ಇದರ ಹಿಂದಿನ ಕತೆಗಳು ಏನಾದ್ರೂ ನಿಮ್ಗೆ ಗೊತ್ತಿದ್ರೆ ದಯವಿಟ್ಟು ನಮ್ಮ ಜೊತೆಗೆ ಹಂಚಿಕೊಳ್ಳಿ. ಇದು ಕೇವಲ ಕೆಲವೇ ಕೆಲವು ದಿನಗಳು ಮಾತ್ರ ನಮಗೆ ಹಿರಿಯಡ್ಕದಲ್ಲಿ ಈ ಮೇಲ್ಗಡೆ ಇಣುಕಿದಾಗ ಕಾಣ್ಲಿಕ್ಕೆ ಸಿಗುವಂತಹ ಫೋಟೋಗಳು. ಈ ಮಗುವಿನ ನಗು ಅಂತೂ ನಿಜಕ್ಕೂ ಸೆಳೆಯುತ್ತೆ.
ಸೂಪರ್.
ಆದ್ರೆ ಇದು 60-70 ವರ್ಷ ಹಿಂದಿನ ನಗು, ಖಂಡಿತವಾಗಿಯೂ 60-70 ವರ್ಷ ಹಿಂದಿನ ನಗು. ಹಿಂದಿನ ಆ ಒಂದು ತಲೆ ಬಾಚುವ ರೀತಿಗಳನ್ನ ನೋಡಿ, ಆ ಮೀಸೆ ನೋಡಿ, ಇಲ್ಲಿ ಈ ಕೂಲಿಂಗ್ ಗ್ಲಾಸು ಅಲ್ವಾ ಸರ್, ಕನ್ನಡಕ.
ಆ ಹಿಂದಿನ ರೇಬನ್.
ಸೊ NCC ಹಿರಿಯಡ್ಕದ ಇನ್ನಷ್ಟು ಕತೆಗಳನ್ನ ಹುಡುಕ್ತಾ ಹೋಗ್ತೇವೆ. ನಮಸ್ಕಾರ.